ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ಬಹಳಷ್ಟು ಜನಕ್ಕೆ ಒಂದು ಆನೆ ಬಗ್ಗೆ ಬಹಳ ತಿಳ್ಕೊಳ್ಬೇಕು, ನೋಡಬೇಕು ಅಂತ ಕಾತರ ಇತ್ತು. ಅದುವೇ ಬಬ್ರುವಾಹನ ಅಲಿಯಾಸ್ ಕರಡಿ. ಸೊ ಕರಡಿ ಆನೆ ಹೇಗಿದೆ, ಕರಡಿ ಆನೆ ಎಲ್ಲಿದೆ, ಹಾಗೆ ಕರಡಿ ಆನೆ ಏನು ಮಾಡ್ತಾ ಇದೆ ಅಂತ ತಿಳ್ಕೊಳ್ಳುವಂಥ ಒಂದು ಕ್ಯೂರಿಯಾಸಿಟಿ ಇದ್ದಂಥ ಪ್ರತಿಯೊಬ್ಬರಿಗೂ ಇಲ್ಲಿದೆ ಉತ್ತರ. ಹೌದು, ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಸದ್ಯಕ್ಕೆ ನಮ್ಮ ಕರಡಿ ಆನೆ ಇದೆ. ಸೊ ಅಂದರೆ ಬಬ್ರುವಾಹನ ಅನ್ನುವಂಥ ಒಂದು ಆನೆ. ಸೊ ಈ ಆನೆ ಆಲ್ಮೋಸ್ಟ್ ಬಿಕ್ಕೋಡು, ಹಾಸನದ ಬಿಕ್ಕೋಡು ಹತ್ರ ಬಹಳಷ್ಟು ಏನು ಜನರ ಹತ್ರ ಒಂದು ತೊಂದರೆ ಮಾಡ್ತಾ ಇದ್ದಿದ್ದು, ಪುಟಳವನ್ನು ಕೊಡ್ತಾ ಇದ್ದಿದ್ದು, ಕ್ರಾಪ್ ರೈಡ್ ಮಾಡ್ತಾ ಇದ್ದಿದ್ದು, ಅಂದರೆ ಏನು ಅಲ್ಲಿರುವಂಥ ಬೆಳೆ ಪದಾರ್ಥಗಳನ್ನು ತಿಂತಾ ಇದ್ದಿದ್ದು. ಏನು ಬಹಳ ಇದೇನು ತೊಂದರೆ ಮಾಡಿಲ್ಲ, ಆದರೂ ಕೂಡ ಒಂದಷ್ಟು ಸಣ್ಣ ಸಣ್ಣ ಪುಟ್ಟ ತೊಂದರೆಗಳೇನಿತ್ತು, ಇದರಿಂದ ಜನರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ ಅರಣ್ಯ ಇಲಾಖೆಗೆ. ಹಾಗಾಗಿ ಇದ್ರ ಮೇಲೆ ಒಂದು ಆರ್ಡರ್ ಆಗುತ್ತೆ, ಈ ಆನೆಯನ್ನು ಸೆರೆ ಹಿಡಿಬೇಕು ಅಂತ ಹೇಳಿ. ಹಾಗೆ ಈ ಒಂದು ಆನೆಯನ್ನು ಈಗ ಸರಿಸುಮಾರು 1 ವರ್ಷದ ಒಂದು 4 ತಿಂಗಳು ಸರಿಸುಮಾರು ಆ ಸಮಯದಲ್ಲಿ ಸೆರೆ ಹಿಡಿಲಾಗುತ್ತೆ. ಹಾಗೆ ಈ ಒಂದು ಕ್ಯಾಪ್ಚರಿಂಗ್ ಆಪರೇಷನನ್ನು ನಮ್ಮ ಹೆಮ್ಮೆಯ ಅಭಿಮನ್ಯು ಕೂಡ ಈ ಒಂದು ಕ್ಯಾಪ್ಚರಿಂಗ್ ಆಪರೇಷನಲ್ಲಿ ಭಾಗವಹಿಸಿರ್ತಾನೆ. ಹಾಗೆ ಅವನ ನೇತೃತ್ವದಲ್ಲಿ ಬಹಳಷ್ಟು ತಂಡ ಜೊತೆಗೂಡಿ ಸೇರಿದಂತೆ ನಮ್ಮ ಕರಡಿ ಆನೆಯನ್ನು ಕ್ಯಾಪ್ಚರ್ ಮಾಡಲಾಗುತ್ತೆ. ಸೊ ಬಹಳ ಕಮ್ಮಿ ಸಮಯದಲ್ಲೇ ತುಂಬ ಒಳ್ಳೆ ಟ್ರೈನಿಂಗನ್ನು ಪಡ್ಕೊಂಡು ಈಗ ಸದ್ಯಕ್ಕೆ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಬಂದಂಥ ಎಲ್ಲ ನಮ್ಮ ಟೂರಿಸ್ಟ್ಗಳ ಮುಂದೆ ನಮ್ಮ ಕರಡಿ ಕಾಣಿಸ್ಕೊಳ್ತಾ ಇದ್ದಾನೆ. ಸೊ ಕರಡಿ ಅನ್ನುವಂಥ ಹೆಸರು ಅಥವಾ ಬಬ್ರುವಾಹನ ಅನ್ನುವಂಥ ಹೆಸರೇ ಬಹಳಷ್ಟು ಅವನಿಗೆ ಒಂದು ನೇಮ್ ಆ್ಯಂಡ್ ಫೇಮನ್ನು ತಂದುಕೊಟ್ಬಿಟ್ಟಿದೆ. ಆ್ಯಂಡ್ ಆಲ್ಮೋಸ್ಟ್ ಕ್ಯಾಪ್ಚರಿಂಗ್ ಆಪರೇಷನ್ ಆದಂಥ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೇವೆ, ಬಹಳ ಕಮ್ಮಿ ಟೈಮ್ನಲ್ಲಿ ನಮ್ಮ ಆನೆಗಳು ತುಂಬ ಚೆನ್ನಾಗಿ ಟ್ರೈನ್ ಆಗ್ತವೆ ಅಂತಂದರೆ we can just think on that sharpness, ಎಷ್ಟು ತುಂಬ ಶಾರ್ಪ್ ಆಗಿರ್ತವೆ ಮತ್ತು ಎಷ್ಟು ಬುದ್ಧಿವಂತಿಕೆಯನ್ನು ಹೊಂದಿರ್ತವೆ ಮತ್ತು ಅದು ಗ್ರಾಸ್ಪಿಂಗ್ ಪವರ್ ಯಾವ ರೀತಿ ಇರುತ್ತೆ ಅಂತ. ಈಗ ನಾವು ನೋಡ್ತಾ ಇದ್ದೀವಿ, ಕೆಲವು ಆನೆಗಳು 3 ತಿಂಗಳಲ್ಲಿ, ಕೆಲವು ಆನೆಗಳು 6 ತಿಂಗಳಲ್ಲಿ, ಹಾಗೆ ಕೆಲವು ಆನೆಗಳು ವರ್ಷಗಳಲ್ಲಿ. ಸೊ ಆ ಒಂದು ಸಂದರ್ಭಗಳು ಏನಿರುತ್ತೆ ಅಂಥದ್ರಲ್ಲಿ 1.5 ವರ್ಷ ಅಥವಾ 1 ವರ್ಷದ 4 ತಿಂಗಳು ಸರಿಸುಮಾರು ಸಮಯ ಏನಿದೆ ಅಷ್ಟು ವರ್ಷದಲ್ಲಿ ಇದು ಟ್ರೈನಿಂಗನ್ನು ಪಡ್ಕೊಂಡು, ಅಂದರೆ ಕ್ಯಾಪ್ಚರ್ ಆಗಿ ಟ್ರೈನಿಂಗನ್ನು ಪಡ್ಕೊಂಡು ಈಗ ಇಲ್ಲಿ ನಮ್ಮ ಎದುರು ನಿಂತಿದೆ. ಸೊ ಆಲ್ಮೋಸ್ಟ್ ಇದಕ್ಕೆ ಬಹಳ ಸಣ್ಣ ವಯಸ್ಸು ಅಂತ ಏನು ತುಂಬ ದೊಡ್ಡ ವಯಸ್ಸಿಲ್ಲ, ಹಾಗಾಗಿ ಅದರದ್ದು ಟಸ್ಕನ್ನು ನೋಡಿದ್ರು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಬಹುಶಃ ಇನ್ನೊಂದಷ್ಟು ದಿನಗಳಲ್ಲಿ ಇದು ಇನ್ನೂ ವೆಲ್ ಟ್ರೈನ್ಡ್ ಅಪ್ ಆಗಿ ನಮ್ಮ ಮೈಸೂರಿನ ದಸರಾಗೆ ಬರೋದಕ್ಕೆ ಸಿದ್ಧವಾಗುತ್ತೆ ಅಂತ ಅನ್ಸುತ್ತೆ. ಈಗ ನಮಗೆ ನೋಡಿದ್ರೆ ಏನನ್ಸುತ್ತೆ ಅಂತಂದರೆ, ಯಾವುದೇ ಆನೆಗಳನ್ನು ನೋಡ್ತಾ ಇದ್ದಾಗ ಈ ಆನೆ ಕ್ಯಾಪ್ಚರಿಂಗ್ ಆಪ್ರೇಷನ್ಗೆ ಹೋಗುತ್ತಾ ಅಥವಾ ದಸರಾನಲ್ಲಿ ಒಂದು ಅದ್ಭುತವಾದಂಥ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತವ ಅಂತ ಒಂದು ಯೋಚನೆ ಬಂದಾಗ, ಈ ಆನೆಯನ್ನು ನಮಗೆ ನೋಡಿದಾಗ ಇದು ಸದ್ಯಕ್ಕೆ ವಯಸ್ಸು ಕಮ್ಮಿ ಇರೋದ್ರಿಂದ ಇನ್ನೂ ಅದಕ್ಕೆ ಗಟ್ಟುಮುಟ್ಟಾದಂಥ ಒಂದು ದೇಹ ಒಂದು ರಚನೆ ಆಗಲಿಕ್ಕಿದೆ. ಅದಾದ ಬಳಿಕ ಬಹುಶಃ ನಮ್ಮ ಕರಡಿ ಅಥವಾ ಬಬ್ರುವಾಹನ ಏನು ಕ್ಯಾಪ್ಚರಿಂಗ್ ಆಪ್ರೇಷನ್ಗೂ ಕೂಡ ಹೋಗುವಲ್ಲೇ ಮುಂದಾಗ್ತಾನೆ ಅಂತ ಅನ್ಸುತ್ತೆ. ಯಾಕಂದರೆ ಈಗ ಆಲ್ರೆಡಿ ಅವನಿಗೆ ಜನರನ್ನು ಎದುರಿಸಿ ಜನರ ಜೊತೆ ಒಂದು ಏನೋ ಆ ಒಂದು ಹಿಡಿತ ಸಿಕ್ಕಿದೆ. ಸೊ ಹಾಗಾಗಿ ಕಾಡಿನಲ್ಲಿ ಕೂಡ ಹೋಗೋದಕ್ಕೆ ಅವನಿಗೇನದು ಅಷ್ಟು ಕಷ್ಟ ಆಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಸದ್ಯಕ್ಕೆ ನಮ್ಮ ಕರಡಿಯನ್ನು ನೋಡ್ತಾ ಇದ್ದೇವೆ. ತುಂಬ ಇನ್ನೋಸೆಂಟ್ ಆಗಿ ಕಾಣ್ತಾ ಇದ್ದಾನೆ, ತುಂಬ ಸೌಮ್ಯ ಸ್ವಭಾವದ ರೀತಿ ಕಾಣ್ತಾ ಇದ್ದಾನೆ. ಬಟ್ ಗೊತ್ತಿಲ್ಲ, ಅಟ್ the same time ಅವನೆಷ್ಟು ಎಗ್ರೆಸಿವ್ ಆಗಿರ್ತಾನೆ ಮತ್ತು ಯಾವ ರೀತಿ ಅವನ ಬಿಹೇವಿಯರ್ಸ್ ಇರುತ್ತೆ ಅನ್ನುವಂಥದ್ದನ್ನು ಬಹುಶಃ ಅವನ ಮಾವುತ ಕಾವಡಿಗಳು ಅದನ್ನು ಅರೆದು ಕುಡಿದಿರ್ತಾರೆ. ಸೊ ಅವರಿಗೆ ಗೊತ್ತಿರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಹೇಗೆ ಮನುಷ್ಯನ ಬಿಹೇವಿಯರ್ ಕೂಡ ವರ್ಷದಿಂದ ವರ್ಷಕ್ಕೆ ಬದಲಾವಣೆಯನ್ನು ಪಡ್ಕೊಳ್ತಾ ಇರುತ್ತೆ, ಅದೇ ರೀತಿ ಆನೆಗಳ ಒಂದು ಬದಲಾವಣೆಗಳು ಕೂಡ ಅದು ಬೆಳೀತಾ ಇದ್ದ ಹಾಗೆ ಬದಲಾವಣೆ ಆಗ್ತಾ ಇರುತ್ತೆ. ಅಂದರೆ ಈಗ ನಾವು ನೋಡ್ತೀವಿ, ಒಂದಷ್ಟು ಆನೆಗಳು ಒಂದು 50 ವರ್ಷ ದಾಟಿದೆ, 50-60 ವರ್ಷ ದಾಟಿದೆ ಅಂದರೆ ಅದರದ್ದು ಮೆಚುರಿಟಿ ಪವರ್ ಅಂದರೆ ಮತ್ತು ಅದು ಒಂದು ಯೋಚನೆ ಮಾಡುವಂಥ ರೀತಿಯೇ ಬೇರೆ ಇರುತ್ತೆ. ಈ ಆನೆಗಳೆಲ್ಲ ಸಾಮಾನ್ಯವಾಗಿ it's kind of an young age ಅಂತ ಹೇಳ್ಬೋದು. ಸೊ ಆ ಒಂದು ಏಜ್ನಲ್ಲಿ ಆನೆಗಳ ಒಂದು ಬಿಹೇವಿಯರ್ಸೇ ಬೇರೆ ಇರುತ್ತೆ. ಅಲ್ಟಿಮೇಟ್ಲಿ ಆನೆ ಬಿಹೇವಿಯರ್ಸ್ಗಳನ್ನು ಯಾರೂ ಪ್ರಿಡಿಕ್ಟ್ ಮಾಡಲಿಕ್ಕಾಗಲ್ಲ. ಸ್ವತಃ ಡಾಕ್ಟರ್ಸ್ಗಳೇ ಹೇಳ್ತಾರೆ, ಆನೆಗಳ ಬಿಹೇವಿಯರ್ ಯಾವ ರೀತಿ ಇರುತ್ತೆ ಅದನ್ನು ನಾವು ಪ್ರಿಡಿಕ್ಟ್ ಮಾಡಲಿಕ್ಕಾಗಲ್ಲ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಆನೆಗಳು ಯಾವ್ಯಾವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇರ್ತವೆ ಅಂತ ನೋಡ್ಬೋದು. ಹಾಗಾಗಿ ಎಷ್ಟೋ ಜನಕ್ಕೆ ಒಂದು ಆಸೆ ಇತ್ತು, ನಮ್ಮ ಬಬ್ರುವಾಹನ ಹೇಗಿದ್ದಾನೆ ಅಂತ. ಹಾಗೆ ನಮಗೆ ಗೊತ್ತು, ನಮ್ಮ ಒಂದು ಮಾರ್ಟಿನ್ ಅನ್ನುವಂಥ ಒಂದು ಆನೆಯನ್ನು ಏನಿತ್ತು, ಆ ಆನೆಯನ್ನು ಕ್ಯಾಪ್ಚರ್ ಮಾಡಿದಂಥ ನೆಕ್ಸ್ಟು ಕ್ಯಾಪ್ಚರಿಂಗ್ ಆಪ್ರೇಷನ್ನಲ್ಲಿ ಭಾಗವಹಿಸಿದಾಗ ನಮ್ಮ ಅಭಿಮನ್ಯು ಆ್ಯಂಡ್ ಟೀಮ್ ಹೋಗಿದ್ದು ನಮ್ಮ ಈ ಆನೆಯನ್ನು ಹಿಡಿಲಿಕ್ಕೆ. ಸೊ ಈಗ ಸದ್ಯಕ್ಕೆ ಈ ಆನೆಯನ್ನು ನಾವು ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ನೋಡ್ಬೋದಾಗಿದೆ. ಸೊ ಈ ಒಂದು ದುಬಾರೆ ಎಲಿಫೆಂಟ್ ಕ್ಯಾಂಪ್ಸ್ ಅದಕ್ಕೆ ಬರುವಂಥ ಪ್ರೇಕ್ಷಕರಿಗೆ ಆನೆಗಳನ್ನು ತೋರಿಸಲಿಕ್ಕೆ ನೋಡಿ, ಎಷ್ಟೋ ಆನೆಗಳನ್ನು ಒಂದೇ ಜಾಗದಲ್ಲಿ ನೋಡುವಂಥ ಒಂದು ಅವಕಾಶ ಇದೆ. ಸರಿಸುಮಾರು 28 ಆನೆಗಳನ್ನು ಈ ಒಂದು ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ನೋಡ್ಬೋದು. ಆ್ಯಂಡ್ ರಿಸ್ಟ್ರಿಕ್ಟೆಡ್ ಟೈಮ್ ಅವರ್ಸ್ ಏನಿರುತ್ತೆ, ಬೆಳಗ್ಗೆ 9ರಿಂದ 11 ಅಥವಾ ಸಂಜೆ 4:30ರಿಂದ 5:30 ಸಮಯ ಏನಿರುತ್ತೆ, ಈ ಸಮಯದಲ್ಲಿ ಬಂದಂಥ ಎಷ್ಟೋ ಜನ ಪ್ರೇಕ್ಷಕರು, ಎಷ್ಟೋ ಜನ ವೀಕ್ಷಕರು ಆನೆಗಳನ್ನು ನೋಡ್ತಾ ಇರ್ತಾರೆ. ಸೊ ಈ ಒಂದು ನಮ್ಮ ಒಂದು ಸಣ್ಣ ವಿಡಿಯೋ ಬಹುಶಃ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. And ultimately we always try to ಏನಂದರೆ ನಮಗೆ ಎಲ್ಲ ಆನೆಗಳು, ಈ ಆನೆ ನಮಗೆ ದೊಡ್ಡದಲ್ಲ, ಈ ಆನೆ ನಮಗೆ ಚಿಕ್ಕದಲ್ಲ, ಎಲ್ಲ ಆನೆಗಳು ಕೂಡ it has to get that successful names ಅಂತ ಹೇಳಿ. ಸೊ ತುಂಬ ಜನದ ಡಿಮ್ಯಾಂಡ್ ಇತ್ತು, ಎಷ್ಟೋ ದಿನದಿಂದ ನಮಗೆ ಕಮೆಂಟ್ಸ್ ಮೂಲಕ ಹಾಕ್ತಾಯಿದ್ರು, ಮೇಡಮ್ ನಮಗೆ ಆನೆ ತೋರಿಸಿ ಹೇಗಿದೆ ಹೇಗಿದೆ ಅಂತ. ಸದ್ಯಕ್ಕೆ ಈ ಆನೆ ಹೇಗಿದೆ ಅಂತ ನೋಡೋದಾದರೆ ಅದಕ್ಕೆ we have an answer. So ಈ ಒಂದು ವಿಡಿಯೋನಲ್ಲಿ ನಾವು ನಿಮಗೆ ಕರಡಿಯನ್ನು ಅಂದರೆ ಬಬ್ರುವಾಹನನ್ನು ತೋರಿಸುವಂಥ ಪ್ರಯತ್ನ ಮಾಡಿದ್ವಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.